ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ವರ್ಷ ಈ ಹಬ್ಬ ಎಲ್ಲರ ಬಾಳಲ್ಲಿ ಹೊಸದು ಹೊಸತನ ತರಲಿ ಅಂತ ಹೇಳಿ ಆ ದೇವ್ರ ಹತ್ರ ಕೇಳ್ಕೊತೀನಿ. ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್. ಸೊ ಸಂಕ್ರಾಂತಿ ಸ್ಪೆಷಲ್. ಸಂಕ್ರಾಂತಿ ಇವತ್ತು ನಾಳೆಯೋ ಅನ್ನೋ ಕನ್ಫ್ಯೂಷನಲ್ಲೇ ಇದ್ದಾರೆ. ಅಂದರೆ 14 15 ಅನ್ನೋ ಕನ್ಫ್ಯೂಷನಲ್ಲೇ ಇದ್ದಾರೆ. ನಾನು ಕೂಡ ಅದೇ ಕನ್ಫ್ಯೂಸ್ ಒಳಗೆ ಇದ್ದೆ. ಬಟ್ ಏನಪ್ಪ ಅಂದ್ರೆ 14ರದ್ದು ಮಧ್ಯಾಹ್ನ ಈಗ 12:30ಯಿಂದ ನೆಕ್ಸ್ಟ್ 15 12:30ಗೇನೋ ಕ್ಲೋಸ್ ಆಕತಿ ಅಂತ. ಇವತ್ತು 14ನೇ ತಾರೀಕು 12:30 ಸ್ಟಾರ್ಟ್ ಆಗಿ 15ನೇ ತಾರೀಕು 12:30 ಕ್ಲೋಸ್ ಆಕತ್ತಂತ. ಸೊ ಹಾಗಾಗಿ ನಾನು ಏನು ಮಾಡೋಣ ಅಂತ ಮಾಡೇನಿ ಅಂದರೆ, ಆ್ಯಕ್ಚುಲಿ 14ನೇ ತಾರೀಕು ಹಾಲಿಡೇ ಇರಂಗಿಲ್ಲ, ರಜೆನೂ ಇರಂಗಿಲ್ಲ. ಸೊ ಹಾಗಾಗಿ ಮನೆಯಲ್ಲೇ ನೈಟ್ ಬಂದು ಬೇಕಾದ್ರೆ ಅವ್ರು ಊಟ ಗೀಟ ಮಾಡ್ಕೊತಾರೆ. ನಮ್ಮ ಕಡೆ ಪದ್ಧತಿ ಏನಿರ್ತೈತಿ ಅದನ್ನೆಲ್ಲ ನಾನು 14ನೇ ತಾರೀಕು ಮಾಡ್ಕೊಂಬಿಡೋಣ ಅಂತ ಮಾಡೀನಿ ಸಂಕ್ರಾಂತಿನ. ಸೊ ಹಾಗಾಗಿ ಏನೇನು ಮಾಡ್ತೀನಿ ಏನೇನಿಲ್ಲ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ನಮ್ಮ ಕಡೆ ನಾವೆಲ್ಲ ಸಂಕ್ರಾಂತಿ ಹೆಂಗೆ ಮಾಡ್ತೀವಿ ಏನು ಅಂತ ಹೇಳಿ ನಾನು ಇವತ್ತಿನ ಈ ಸಂಕ್ರಾಂತಿ ದಿನದ ಅಂದರೆ ಈ ಬ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ನಮ್ಮ ಕಡೆ ಎಲ್ಲ ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಸಂಕ್ರಾಂತಿ ಅನ್ನೋದನ್ನು ಒಂದೊಂದು ಥರ ಒಬ್ಬರು ಒಂದೊಂದು ಥರ ಮಾಡ್ತಾರೆ. ಈ ಬೆಂಗಳೂರು ಸೈಡೆಲ್ಲ ಪೊಂಗಲ್ ಮಾಡೋದು, ಅವರೆಕಾಯಿ ಬೇಯಿಸೋದು, ಕಡಲೆ ಬೇಯಿಸೋದು, ಆ ಥರ ಎಲ್ಲ ಪೊಂಗಲ್ ಮಾಡ್ಕೊಂತಾರೆ. ನಮ್ಮ ಕಡೆ ಒಂಥರ ಸಂಕ್ರಾಂತಿ ಅಂದ್ರೆ ಒಂಥರ ಸ್ಪೆಷಲ್. ಸೊ ಹೆಂಗೆ ಏನು ಅಂತ ಹೇಳಿ ನಿಮ್ಮ ಜೊತೆ ನಾನು ಮುಂದೆ ಶೇರ್ ಮಾಡ್ಕೊತೀನಿ. ಸೊ ಈಗ ಜಸ್ಟ್ ನಂದು ಕೂಡ ಏನು ಸ್ನಾನ ಆಯಿತು, ಪೂಜೆ ಒಂದು ಮಾಡಬೇಕು. ಸೊ ಇವತ್ತೇನು ಸೀದಾ ಸ್ನಾನ ಮಾಡ್ಕೊಬಂದೆ ಬ್ಲಾಗ್ ಸ್ಟಾರ್ಟ್ ಮಾಡೇನಿ ಅಂತ ಅನ್ಕೊತೀರಾ? ಹೌದು, ಸುಮಾರು ಜನ ಕೇಳ್ತಾ ಇದ್ರು ಹೇರ್ಗೆ ಶಾಂಪೂ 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 ಅಕ್ಕ ಅಂತ ಹೇಳಿ. ಸೊ ಯಾವ ಶಾಂಪೂ ಯೂಸ್ ಮಾಡ್ತೀರಾ ಅಂತ ಹೇಳಿ. ಸೊ ಹಾಗಾಗಿ ನಾನು ಯೂಸ್ ಮಾಡೋದು ಬಂದುಬಿಟ್ಟು ಲಾಸ್ಟ್ ಟೈಮ್ ಒಂದ್ಸಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ ನಾನು ಯಾವ ಶಾಂಪೂ ಯೂಸ್ ಮಾಡ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ಮತ್ತೊಂದು ಒಂದಿಬ್ಬರು ಕೇಳಿದ್ದಕ್ಕೆ ಸೊ ಅವರಿಗೆ ನಾನು ಹೇಳೋಣ ಅಂತ ಬಂದಿದ್ದೀನಿ. ಸೊ ಜಸ್ಟ್ ನಾನು ಕೂಡ ಈ ಶಾಂಪೂನೇ ಅಂದರೆ ಮೆಟ್ರಿಕ್ಸ್ ಮೆಗಾ ಸ್ಮೂತ್ ಅಂತ ಹೇಳಿ, ಆ್ಯಕ್ಚುಲಿ ಮೆಟ್ರಿಕ್ಸ್ ಕೇರ್ ಅಂತ ಹೇಳಿ ಇದು ಶಾಂಪೂ ಮತ್ತು ಕಂಡೀಷ್ನರ್. ಸೊ ಇದು ನಾನು ಇಲ್ಲೇ ಒಬ್ಬರು ಮೇಕಪ್ ಏನು ಮೇಕ್ ಓವರ್ ಮಾಡ್ತಾರೆ, ಸೊ ಪಾರ್ಲರ್ ಇಟ್ಕೊಂಡಿರ್ತಾರಲ್ಲ, ಅಕ್ಕ ಹೇಳಿದ್ರು ನನಗೆ. ಬಟ್ ಚೆನ್ನಾಗೈತೆ, ಕೂದಲು ಮಾತ್ರ ಸ್ವಲ್ಪನೂ ಕರ್ಲಿ ಅಂತ ಅನ್ಸಂಗಿಲ್ಲ, ಏನಿಲ್ಲ, ಸ್ಮೂತಾಗಿ ಸ್ಟ್ರೇಟ್. ಸುಮಾರು ಜನ ಕೇಳ್ತಾಯಿದ್ರು ಸ್ಟ್ರೇಟ್ನಿಂಗ್ ಮಾಡಿಸಿದ್ಯಾ ಸ್ಟ್ರೇಟ್ನಿಂಗ್ ಮಾಡಿಸಿದ್ಯಾ ಅಂಥೇಳಿ. ಅದು ಆ್ಯಕ್ಚುಲಿ ಅವಾಗ ಮಾಡಿಸಿದ್ದು, ಅದು ಸಿಂಪಲ್ ಸ್ಟ್ರೇಟ್ನಿಂಗ್ ಮಾಡಿಸಿದ್ದು ನಾನು, ಪರ್ಮನೆಂಟ್ ಸ್ಪ್ರೇನ ಸ್ಟ್ರೇಟ್ನಿಂಗ್ ಏನು ಮಾಡಿಸಿಲ್ಲ.
ಸೊ ಆ ಥರ ಆಗ್ತಾವೆ ಇದಕ್ಕೆ ಹೇರ್ಸ್ ಚೆನ್ನಾಗಿ ಒಂಥರ ಏನು ಆ ಕಂಡೀಷ್ನರಿಂದ ಸ್ಮೂತಾಗಿ ಹೇರ್ಸ್ ಆಗ್ತಾವೆ. ಸೊ ಹಂಗಾಗಿ ಅದು ಬಂದುಬಿಟ್ಟು ಮೆಟ್ರಿಕ್ಸ್ ಮೆಗಾ ಸ್ಮೂತ್ ಅಂಥೇಳಿ ನಾನು ಹಿಂದಿನ ಒಂದು ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಈಗೇನಂದರೆ ಇದೊಂಥರ ಮೆಗಾ ಸೇಲ್ ಅಂಥೇಳಿ, ಮೆಗಾ ಆಫರ್ ಅಂತ ಹೇಳಿನೇ ಹೇಳ್ತಾರೆ ನೋಡ್ರಿ, ಇಲ್ಲೈತಿ. ಸೊ ವಾವ್ ಸ್ಮೂತ್ ಅಂತ ಹೇಳಿ ಇದೊಂದು ಆಫರ್ ಥರನ ಕೊಟ್ಟಿದ್ದಾನೆ. ಹಾಗಾಗಿ ನಂದು ಶಾಂಪು ಖಾಲಿ ಆಗಿತ್ತಲ್ಲ ಅಂಥೇಳಿ ಸೊ ಶಾಂಪೂನ ಬುಕ್ ಮಾಡಿಕೊಂಡೆ. ನಾನು ನಿಮ್ಗೆ ಹಿಂದೂ ಕೂಡ ಒಂದಿನ ಒಂದು ಸಲ ಶೇರ್ ಮಾಡ್ಕೊಂಡಿದ್ದೆ. ಸೊ ಇದು ಕಂಡೀಷ್ನರು, ಇದು ಶಾಂಪೂ ಚೆನ್ನಾಗೈತೆ. ಶಾಂಪೂನು ಒಂಥರ ಹೇರ್ಸು ಕೂಡ ಒಂಥರ ತಿನ್ನಾಗಿ ಒಂಥರ ಚೆನ್ನಾಗಿ ಬೆಳೀತಾ ಇದ್ದವು. ಬಟ್ ಏನಂದರೆ ಯಾವುದಕ್ಕೆ ನಾವು ಚೇಂಜ್ ಆಗ್ತೇವೆ, ಈಗ ಯೂಸ್ ಮಾಡೋದನ್ನು ಬಿಟ್ಟು ಬೇರೆ ಯಾವುದಕ್ಕೂ ಚೇಂಜ್ ಆಗ್ತೇವೆ ಅಂದರೆ ಒಂದು 6 ಮಂತ್ಸ್ ಇಲ್ಲ ಫುಲ್ಲಿ ರಿಸಲ್ಟ್ ತಿಳಿಬೇಕು ಅದ್ರದ್ದು ಅಂದ್ರೆ ಒಂದು 6 ತಿಂಗಳಂತೂ ಯೂಸ್ ಮಾಡಲೇಬೇಕು. ಒಂದು 3 ತಿಂಗಳಿಗೇನ ಡಿಫ್ರೆನ್ಸ್ ಗೊತ್ತಾಗೇ ಆಕತಿ. ನಾನು ಆ್ಯಕ್ಚುಲಿ ಇದನ್ನು 3 ಮಂತ್ಸೇ ಆಗಕ್ಕೆ ಬಂತು ಯೂಸ್ ಮಾಡೋಕ್ಕಂತೂ. ಒಟ್ಟು ಚೆನ್ನಾಗಿ ನನಗೆ ಚೆನ್ನಾಗಾಗಿದ್ದಾವೆ ಹೇರ್ಸ್ ಎಲ್ಲ. ಸೊ ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ಒಂದಿಬ್ಬರು ಕೇಳಿದ್ರಲ್ಲ ಅಂತ ಹೇಳಿ ಮೆಟ್ರಿಕ್ಸ್ ಮೆಗಾ ಸ್ಮೂತ್ ಅಂತ ಹೇಳಿ. ಅವಾಗಲೇ ಬೇರೆ ಇತ್ತದು, ಮತ್ತು ಹಿಂದೆ ತೋರಿಸಿದ್ದೇ ಬೇರೆ ಇದೆ, ಈಗ ತೋರಿಸಿದ್ದೇ ಬೇರೆ ಇದೆ. ಶಾಂಪೂ ಮತ್ತು ಕಂಡೀಷ್ನರು ಜೊತೆಗೆ ಏನಂದರೆ ಈಗ ಹೇರ್ಸ್ ಏನು ಡ್ಯಾಮೇಜ್ ತುಂಬ ಆಗ್ತಾಯಿದೆ, ನನ್ನ ನೋವು ಭಯಂಕರ ಡ್ಯಾಮೇಜ್ ಆಗಿದ್ದು. ಸೊ ಯಾವುದಾದ್ರೂ ಸೀರಮ್ ಆಗಲಿ ಅಥವಾ ಸ್ಪ್ರೇ ಆಗಲಿ ಅಂತ ಹೇಳಿ ನಾನು ತುಂಬ ಹುಡುಕ್ತಾ ಇದ್ದೆ. ಇದರಲ್ಲೇ ಏನು ಈ ಮೆಟ್ರಿಕ್ಸ್ ಇನ್ಸ್ಟಾ ಕೇರ್ ಅಂಥೇಳಿ. ಸೊ ಇದು ಏನು ಸ್ಪ್ರೇ, ಜಸ್ಟ್ ಏನು ನಾವು ತಲೆ ಸ್ನಾನ ಮಾಡ್ಕೊಂಬಂದ ತಕ್ಷಣವೇ ಒಂದು ಸ್ವಲ್ಪ ಸ್ವಲ್ಪ ಡ್ರೈ ಇದ್ದಾಗಲೇ ಈ ಸ್ಪ್ರೇನ, ನನಗೂ ಆ್ಯಕ್ಚುಲಿ ಇದು ಹೆಂಗೆ ಯೂಸ್ ಮಾಡೋದಂತ ಗೊತ್ತಿರಲಿಲ್ಲ, ನಾನು ಕೂಡ ಏನು ಗೊತ್ತಿರೋದನ್ನ ಕೇಳಿ ಅಲ್ಲಿ ಇಲ್ಲಿ ನೋಡಿ ತಿಳ್ಕೊಂಡೆ. ಸೊ ಜಸ್ಟ್ ಈ ಥರ ಸ್ಪ್ರೇ ಮಾಡಿಕೊಂಡು, ಸ್ಪ್ರೇ ಇದೆ ಆ್ಯಕ್ಚುಲಿ ತುಂಬ ಚೆನ್ನಾಗೈತಿ, ಒಂದು ಸಲ ಯೂಸ್ ಮಾಡಿ ನೋಡಿರಿ ನೀವು. ಸೊ ಈ ಥರ ಹಸಿ ಇರೋ ಕೂದಲುಗಳನ್ನ ಸೊ ಈ ಥರ ಡ್ಯಾಮೇಜ್ ಏನಂದರೆ ಇಲ್ಲಿನೇ ಸಖತ್ ಡ್ಯಾಮೇಜ್ ಆಗೋದ್ರಿಂದ ಹೇರ್ ಬೆಳೆಯೋಕ್ಕೇ ಪ್ರಾಬ್ಲಮ್ ಆಗಿಬಿಡ್ತೈತಿ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು, ನಾವು ಈ ಹಾಗೆ ಹೇರ್ ಬಿಟ್ಕೊಂಡು ಹೋಗ್ಬಿಟ್ರೆ ಒಂಥರ ಹಾಡಿ ಬಿಟ್ಟವೇನೋ ಕೂದಲು ಅನ್ನಂಗನ ಆಗ್ಬಿಟ್ಟಿರ್ತವೆ. ಸೊ ಹಂಗಾಗಿ ಈ ಸ್ಪ್ರೇನ ಹಚ್ತಾ ಬಂದರೆ ಇಲ್ಲೆಲ್ಲ ಡ್ಯಾಮೇಜ್ ಅಂತ ಹೇಳಿದರೆ ಈಗ ಸ್ಪ್ಲಿಟ್ಸ್ ಡಬಲ್ ಹೇರ್ಸ್ ಆಗಿರ್ತಾವಲ್ಲ, ಸೊ ಅದಕ್ಕೆ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಇದನ್ನು ತರಿಸ್ಕೊಂಡಿದ್ದೆ. ಸೊ ನಿಮ್ಮ ಜೊತೆಗೆ ಒಂದು ಸಲ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಒಂದೆರಡು ಸ್ಪ್ರೇ, ಒಂದು ಸೈಡ್ 2 ಸ್ಪ್ರೇ, ಇನ್ನೊಂದು ಸೈಡ್ 2 ಸ್ಪ್ರೇ, ಈ ಥರ 2 ಸ್ಪ್ರೇ ಮಾಡಿಕೊಂಡು ಒಂದೆರಡು ಕೈಗೂ ಈ ಥರ ತೊಗೊಂಡು ಈ ಥರ ಇಷ್ಟೇ. ಸೊ ಈ ಥರ ಇಲ್ಲೇ ಅಲ್ಲ ಸ್ಪಿಟ್ಸ್ ಜಾಸ್ತಿ ಆಗೋದು. ನನಗಂತೂ ಏನಾಗೈತೆ ಅಂದರೆ ಅಪ್ ಟು ಇಲ್ಲಿಂದ ನಾನು ಒಂದು ಸಲ ಏನು ಲಾಂಗ್ ಲೇಯರ್ ಅಂತ ಲಾಂಗ್ ಲೇಯರ್ ಸ್ಟೆಪ್ ಕಟ್ ಅಂತ ಮಾಡಿಸಿದ್ದೆ. ಅವಾಗಿಂದನೂ ಇಲ್ಲಿಂದನೂ ನಾನು ಹೇರ್ಸ್ ಸಖತ್ ಡ್ಯಾಮೇಜ್ ಆಗಿಬಿಟ್ಟಿದ್ವು. ಹಾಗಾಗಿ ನಾನು ಇಲ್ಲಿಂದನೇ ಅಪ್ಲೈ ಮಾಡ್ತಾ ಇದ್ದೇನೆ ನೋಡಿ. ಸೊ ಈ ಥರ ಅಪ್ಲೈ ಮಾಡ್ತಾ ಬಂದರೆ ಹೇರ್ ಡ್ಯಾಮೇಜ್ ಎಲ್ಲ ಕ್ಲಿಯರ್ ಆಗ್ತಾ ಹೋಗ್ತವೆ. ನೀವೇ ನೋಡಿ, ನನ್ನ ಹೇರ್ಸ್ ಆ್ಯಕ್ಚುಲಿ ನಾನು ಭಾಳ ಆ್ಯಕ್ಚುಲಿ ಇದನ್ನ ಆಮೇಲೆ ತೋರಿಸ್ತೀನಿ, ಹೇರ್ ಡ್ರೈ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಥರ ನನ್ನ ಹೇರ್ಸ್ ಆಗಿದ್ದವು ಅಂಥೇಳಿ. ಸೊ ಈ ಥರ ಅಪ್ಲೈ ಮಾಡ್ತಾ ಬಂದರೆ ಡ್ಯಾಮೇಜ್ ಎಲ್ಲ ಹೋಗ್ತವು ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಕೂಡ ಯೂಸ್ ಮಾಡಿ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಸೊ ನೋಡಿ, ಈ ಥರ ಅಪ್ಲೈ ಮಾಡ್ತಾ ಬರೋದು. ಸೊ ಬರ್ರಿ, ನಮ್ಮ ಸಂಕ್ರಾಂತಿ ಹೆಂಗಿರ್ತೈತಿ, ಏನು ಏನೇನು ಮಾಡ್ತೀನಿ, ಏನೇನಿಲ್ಲ, ನಮ್ಮ ಕಡೆ ಸಂಕ್ರಾಂತಿ ಹೆಂಗಿರ್ತೈತಿ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಮತ್ತು ನೆಕ್ಸ್ಟ್ ಮತ್ತು ಇನ್ನೊಂದು ಏನಂದರೆ ಸುಮಾರು ಜನ ಕೇಳ್ತಾಯಿದ್ರು, ನೀವು ರೆಡಿ ಆಗೋದನ್ನು ಒಂದು ವಿಡಿಯೋ ಮಾಡಿ ಹಾಕಿ ಅಂಥೇಳಿ. ನಾನು ಅಂತ ಏನು ಪ್ರೊಫೆಷ್ನಲ್ಲಾಗಿ ಏನು ರೆಡಿ ಆಗಲ್ಲ, ನಾನು ಜಸ್ಟ್ ಒಂದು ಸ್ವಲ್ಪ ನನ್ನ ಹತ್ರ ಇರೋ ಐಟಮ್ಸ್ ಏನಿದೋ ಅವ್ನು ಹಾಕೊಂಡು ರೆಡಿ ಆಗ್ತೀನಿ. ಸೊ ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ಯಾವ ಥರ ರೆಡಿ ಆಗ್ತೀನಿ ಅಂದರೆ, ಹೊರಗಡೆ ಹೋದಾಗ ಸಿಂಪಲ್ಲಾಗಿದ್ದಾಗ ಅಂದರೆ ಇಷ್ಟೇ. ನಾನು ಇದಕ್ಕೊಂದು ಏನು ಲಿಪ್ ಬಾಂಬ್ ಒಂದು ಹಚ್ಕೊತೀನಿ, ಅದಾದಮೇಲೆ ಒಂದು ಸ್ಟಿಕ್ಕರ್ ಇಟ್ಕೊತೀನಿ, ಇಷ್ಟೇ. ನಾನು ಡೈಲಿ ಲಿಪ್ ಬಾಂಬ್ ಹಚ್ಚೋದ್ರಿಂದನೇ ಲಿಪ್ಸ್ಟಿಕ್ ಹಚ್ಚೀನಿ ಅನ್ನಂಗೆ ಅನಿಸ್ತೈತೆ ಅಷ್ಟೇ. ಸೊ ನಾನು ಯಾವಾಗ್ಲೂ ಇಷ್ಟೇ ರೆಡಿ ಆಗೋದು. ಇನ್ನು ಹೆಚ್ಚಿಗೆ ಅಂತ ನಾನೇನು ಜಾಸ್ತಿ ರೆಡಿ ಆಗಲ್ಲ. ಬಟ್ ಎಲ್ಲಿಗಾರು ಹೊರಗಡೆ ಹೋಗಬೇಕಾದ್ರೆ ನಾನು ಯಾವ ಥರ ರೆಡಿ ಆಗ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ಯಾವ ಥರ ರೆಡಿ ಆಗ್ತೀನಿ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ. ಮಾಡ್ಕೊಂಡಿದ್ದೀನಿ. ಅಂದರೆ 2 ದಿನ ಬಂದೈತಲ್ಲ, ಹಾಗಾಗಿ 2 ದಿನವೂ ಮಾಡಿದ್ರಾಯ್ತು ಅಂಥೇಳಿ. ಸೊ ಲೈಟಾಗಿ ಪೂಜೆ ಇಷ್ಟು ಮಾಡಿಕೊಂಡೆ. ನಮ್ಮ ಅಡುಗೆ ಸ್ಟಾರ್ಟ್ ಆಯಿತು. ಅವರೆಕಾಳು ಬೇಯಕ್ಕೆ ಹಾಕಿದ್ದೆ, ಅವರೆಕಾಳು ಪಲ್ಯ ಮಾಡಿಕೊಂಡು. ಸೊ ನೆಕ್ಸ್ಟ್ ಚಪಾತಿ, ಅವರೆಕಾಳು ಪಲ್ಯ ಮತ್ತು ಏನು ಪುಳಿಯೋಗರೆ, ಒಂದು ಸೊಪ್ಪಿಂದ ಏನಾರು ಒಂದು ಮಾಡ್ತೀನಿ. ಬರ್ರಿ, ಏನು ಮಾಡ್ತೀನಿ ಇತ್ತು. ಸ್ವೀಟ್ ಏನು ಮಾಡೋದು ಬೇಡ, ಗೆಣಸು ಬೇಯಿಸಿ. ಇಲ್ಲಿ ಜನ ಗೆಣಸು ಅವರೆಕಾಯಿ ಬೇಯಿಸೋದು ಸೊ ಅದನ್ನೆಲ್ಲ ಮಾಡ್ತಾರಲ್ಲ, ಹಾಗಾಗಿ ಗೆಣಸು ಒಂಚೂರು ಬೇಸೋಣ ಅಂತ ಇಡ್ತಾಯಿದ್ದೀನಿ. ಅವರೆಕಾಳು ಪಲ್ಯ ರೆಡಿ ಆಯಿತು. ಅವರೆಕಾಳು ಬೇಯಿಸಿಟ್ಕೊಂಡಿದ್ನಲ್ಲ, ಸೊ ಹಂಗಾಗಿ ಒಂದು ಸ್ವಲ್ಪ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಸಾಲೆ ರುಬ್ಬಿ ಅವರೆಕಾಳು ಪಲ್ಯ ಮಾಡಿದೆ. ಸೊ ಪಕ್ಕದಲ್ಲಿ ರೈಸಿಗೆ ಇಟ್ಟಿದ್ದೀನಿ. ಗೆಣಸನ್ನು ಬೇಯಿಸ್ಕೊಂಡೆ, ಚೂರು ಪುಳಿಯೋಗರೆ ಮಾಡಿ. ಫ್ರೆಂಡ್ಸ್, ಫೈನಲಿ ಇಷ್ಟು ಪುಳಿಯೋಗರೆ, ಕೋಸಂಬರಿ, ಅವರೆಕಾಳು ಪಲ್ಯ, ಚಪಾತಿ, ರೊಟ್ಟಿ, ಗೆಣಸು, ಸೌತೆಕಾಯಿ. ಸೊ ಇಷ್ಟು ನಮ್ಮ ಸಂಕ್ರಾಂತಿ.
ಇಲ್ಲಿ ಏನು ಬಿಜಾಪುರದ ಅಕ್ಕ, ದಾನು ಅಕ್ಕ ಅಂತ ಹೇಳ್ತಾನಲ್ಲ, ಲಾಸ್ಟ್ ಟೈಮ್ ಕೂಡ ಕೊಟ್ಟಿದ್ಲಕ್ಕಿ ಶೇಂಗಾ ಹೋಳ್ಗೆ. ಈ ಸಲನೂ ಸಹ ಶೇಂಗಾ ಹೋಳ್ಗೆ, ಪಲಾವು, ಪಲ್ಯ ಮತ್ತು ಖಡಕ್ ರೊಟ್ಟಿ, ಶೇಂಗಾ ಹೋಳ್ಗೆ ಕೊಟ್ಟಾಳ ನೋಡ್ರಿ. ಸಂಕ್ರಾಂತಿ ಸ್ಪೆಷಲ್. Thank you ಅಕ್ಕ, thank you so much. ಶೇಂಗಾ ಹೋಳ್ಗೆ ನಂಗಾರ ಭಾಳ ಇಷ್ಟ, ನೆನ್ಪು ಮಾಡಿ ಕೊಡ್ತಾಳಕ್ಕಿ ಯಾವಾಗ್ಲೂ. ಮಾಡಿ ಸತಿಗೊಮ್ಮೆ ಚೆನ್ನಾಗಯ್ಯೋ. Thank you ದಾನು ಅಕ್ಕ. ಸೊ ಸಂಕ್ರಾಂತಿ, ನಮ್ಮ ಕಡೆ ಸಂಕ್ರಾಂತಿ ಹಬ್ಬ ಅಂದ್ರೆ ಏನಂತ ಹೇಳಿ ನೋಡ್ಕೊ ಬಂದ್ರಲ್ಲ. ಸೊ ಈಗ ಮಾಮೂಲಿ ಇಷ್ಟೇ, ನಾವು ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಹೊಳೆ ಇದ್ದಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು, ಅಥವಾ ಈ ಥರ ಎಲ್ಲಾದರೂ ಒಂದು ಪಾರ್ಕ್ ಥರ ಇರ್ತೈತಿ, ಒಂಥರ ಚೆನ್ನಾಗಿರ್ತೈತಿ, ಆ ಥರ ಪ್ಲೇಸ್ಗಳಿಗೆಲ್ಲ ಹೋಗಿ ನೀರಿರೋ ಜಾಗದಲ್ಲಿ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು. ಸೊ ಆ ಥರ ಎಲ್ಲ ನಮ್ಮ ಕಡೆ ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ. ಆ ಕಡೆ ಇಲ್ಲೇ ಅಂತ ಹೇಳಿದ್ರೆ ಗೆಣಸು ಬೇಯಿಸೋದು, ಅವ್ರಿಕಾಯಿ ಬೇಯಿಸೋದೆಲ್ಲ ಮಾಡ್ತಾರೆ, ಪೊಂಗಲ್ ಮಾಡೋದು ಹಾಗೆಲ್ಲ. ಸೊ ನೆಕ್ಸ್ಟ್ ಡೇ ನಾನು ಅಂದರೆ ಇವತ್ತಿಲ್ಲ ನಾಳೆಗೆ ಇವತ್ತು ನಮ್ಮ ಮನೇಲಿ ನಾನು ಸಂಕ್ರಾಂತಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಲೇಔಟ್ನವರೆಲ್ಲರೂ ಸೇರಿಕೊಂಡು ಒಂದು ಹತ್ರ ಒಂದು ಮನೇಲಿ ಸೇರಿಕೊಂಡು ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಅಡುಗೆ ಮಾಡ್ಕೊಂಡು ಬಂದು, ಸೊ ಒಂದಿನ ಸಂಕ್ರಾಂತಿ ಹಬ್ಬ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ನಾಳೆ ದಿನ ನಾನು ಬೆಳಗ್ಗೆ ಏನು ನೈವೇದ್ಯಕ್ಕೆ ಪೊಂಗಲ್ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಸೊ ಇವತ್ತಂತೂ ಇಷ್ಟು ಆಯಿತು ನಮ್ಮದು ಸಂಕ್ರಾಂತಿ. ಸೊ ಈಗ ನಾನು ಜಸ್ಟ್ ಸಿಂಪಲ್ಲಾಗಿ ಯಾವ ಥರ ರೆಡಿ ಆಗ್ತೀನಿ ಅಂತ ಹೇಳಿ, ಸಿಂಪಲ್ಲು ಅಂತ ಅಂದರೆ, ಸೊ ನಾನು ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಆಗಲಿ ಅಥವಾ ಏನಾದರೂ ವೆಕೇಷನ್ಸಿಗಾಗಲಿ, ಸೊ ನಾನು ಯಾವ ಥರ ಯಾವ್ದಾದ್ರು ಫಂಕ್ಷನ್ಗಳಿಗಾಗಲಿ ಎಲ್ಲ ನಾನು ಯಾವ ಥರ ರೆಡಿ ಆಗ್ತೀನಿ ಅಂತ ಹೇಳಿ, ಸೊ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಒಂದಿಷ್ಟು ಜನ ಹೇಳಿದ್ರು ಅದನ್ನೊಂದು ಮಾಡಿರಿ ಅಂತಂದು. ಸೊ ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಯೂಸ್ ಮಾಡೋದಂತ ಹೇಳಿದ್ರೆ ಫಸ್ಟ್ ಮಾಯ್ಶ್ಚರೈಸರ್. ಸೊ ಇದು ಸೂಪರ್ ಲೈಟ್ ಜೆಲ್. ಸೊ ಇದನ್ನು ನಾನು ಮಾಯ್ಶ್ಚರೈಸರ್ ಆಗಿ ಫಸ್ಟು ಯೂಸ್ ಮಾಡೋದು. ಸ್ನಾನ ಮಾಡ್ಕೊ ಬಂದ ತಕ್ಷಣವೇ ಡೈಲಿ ನಾನು ಏನಂತ ಹೇಳಿದರೆ ಇದೊಂದು ಮಾಯ್ಶ್ಚರೈಸರ್ ಮಾತ್ರ ಡೈಲಿ ನಾನು ಅಪ್ಲೈ ಮಾಡ್ತೀನಿ. ಮತ್ತು ನಾನು ಬೇರೆ ಯಾವುದನ್ನು ಅಪ್ಲೈ ಮಾಡೋಕ್ಕೆ ಹೋಗಲ್ಲ. ಜಸ್ಟ್ ಮಾಯ್ಶ್ಚರೈಸರ್ ಒಂದು ಅಪ್ಲೈ ಮಾಡ್ತೀನಿ. ಪವರ್ ಹೋಗೋದು ಬರೋದು ಮಾಡ್ತೈತಿ. ಸೊ ಇದೊಂದು ಮಾಯ್ಶ್ಚರೈಸರ್ನ ಫಸ್ಟು ಅಪ್ಲೈ ಮಾಡ್ಕೊತೀನಿ ನೋಡ್ರಿ ಈ ಥರ. ಒಂದೆರಡು ನಿಮಿಷ ಬಿಟ್ಟರೆ ಸ್ವಲ್ಪ ಅದು ಡ್ರೈ ಆಗ್ತೈತಿ.
ಸೊ ಅದಾದಮೇಲೆ ಈಗ ಬ್ರಷ್ ಏನು ಎಂಥದ್ದು ಬ್ಲಷು ಮತ್ತು ಟೋನರು ಅವೆಲ್ಲ ಯೂಸ್ ಮಾಡ್ತಾರೆ. ನಾನು ಅವು ಯಾವನ್ನೂ ಯೂಸ್ ಮಾಡಲ್ಲ. ನಾನು ಯೂಸ್ ಮಾಡೋದು ಒಂದೇ ಒಂದು ಫೌಂಡೇಶನ್ ಯೂಸ್ ಮಾಡ್ತೀನಿ. ಮಾಯ್ಶ್ಚರೈಸರ್ ಆದಮೇಲೆ ಒಂದು ಫೌಂಡೇಶನ್, ಈ ಫೌಂಡೇಶನ್ ಒಂದು ಹಾಕೊತೀನಿ. ಸೊ ನಾನು ಇವತ್ತು ಆ್ಯಕ್ಚುಲಿ ಇದು ವಿಡಿಯೋ ಮಾಡೋಕ್ಕೋಸ್ಕರ <laughs> ರೆಡಿ ಆಗ್ತಾಯಿದ್ದೀನಿ ಇಷ್ಟು. ಬಟ್ ನಾನು ಇವತ್ತೇನು ಎಲ್ಲೂ ಹೋಗಂಗಿಲ್ಲ, ಮನೆಯಲ್ಲೇ ಇರ್ತೀನಿ. ಸೊ ಅದನ್ನೊಂದು ಮಾಯ್ಶ್ಚರೈಸರ್ ಒಂದು ಅಪ್ಲೈ ಮಾಡ್ತೀನಿ. ಸುಮಾರು ದಿನದಿಂದ ಅನ್ಕೊತಾ ಇದ್ದೆ, ನಂದೊಂದು ಸಿಂಪಲ್ಲಾಗಿ, ಸಿಂಪಲ್ ಅಂತ ಹೇಳಿದರೆ ಸಿಂಪಲ್ಲು ಆಕತಿ, ಇದು ಗ್ರ್ಯಾಂಡೂ ಆಕತಿ. ಸೊ ಈ ಥರ ಒಂದು ಮೇಕಪ್ ನಾನು ಯಾವ ಥರ ಮೇಕಪ್ ಹಾಕ್ತೀನಿ ಅಂತ ಹೇಳಿ ಒಂದಿಷ್ಟು ಜನ ಕೇಳಿದರು. ಸೊ ನೀವು ಸ್ವಲ್ಪ ಮೇಕಪ್ ಲೈಟಾಗಿ ನಿಮ್ಮ ಡೈಲಿ ಡೈಲಿ ಆಗಲಿ ಅಥವಾ ಯಾವ್ದಾರ ಫಂಕ್ಷನಿನ ರೊಟೀನಿಂದ ಮೇಕಪ್ ಒಂದು ಸ್ವಲ್ಪ ಮೇಕಪ್ ರೊಟೀನ್ ಯಾವ ಥರ ಮಾಡ್ಕೊತೀರ, ಸೊ ಅದನ್ನೊಂದು ವಿಡಿಯೋ ಮಾಡಿ ತೋರಿಸ್ರಿ ಅಂದಿದ್ರು. ಹಾಗಾಗಿ ಅವ್ರಿಗೋಸ್ಕರನ ಆಗ್ತತಿ. ಮತ್ತು ಇವತ್ತು ಹಬ್ಬನೂ ಐತಲ್ಲ, ಅಡುಗೆನೂ ಆಯಿತು. ಸೊ ಹಂಗಾಗಿ ಪೂಜೆನೂ ಆಗ್ಬಿಡುತ್ತಲ್ಲ. ಸೊ ಹಂಗಾಗಿ ಇದನ್ನೊಂದು ವಿಡಿಯೋ ಮಾಡ್ಕೊಂಬಿಡೋಣ ಅಂತ ಹೇಳಿ ಸೊ ಇದೊಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡ್ರಿ. ಸೊ ಇಷ್ಟು. ಸೊ ಅದಾದಮೇಲೆ ಮೈ ಗ್ಲಾಮ್ ಅವರ ಒಂದು ಏನು ಕಾಂಪ್ಯಾಕ್ಟ್ ಯೂಸ್ ಮಾಡ್ತೀನಿ. ಸ್ಲೈಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಇರ್ತೀನಿ, ಬೇಕಂತ ಹೇಳಿದ್ರೆ ನೀವು ಸ್ವಲ್ಪ ಡಾರ್ಕಾಗಿ ಹಾಕೋಬೋದು. ಮನೆಯಲ್ಲೇ ಇರ್ತೀನಲ್ಲ ಅಂಥೇಳಿ ಸ್ವಲ್ಪ ಲೈಟ್ ಲೈಟಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಏನು ಮೈ ಗ್ಲಾಮ್ ಅವರು ಕಾಂಪ್ಯಾಕ್ಟ್ ಯೂಸ್ ಮಾಡಿದೆ. ಸೊ ಅದಾದಮೇಲೆ ನನ್ನ ಐಬ್ರೋ ಅಷ್ಟು ಡಾರ್ಕಾಗಿ ತಿನ್ನಾಗಿ ಇಲ್ಲ. ಸೊ ಹಾಗಾಗಿ ನಾನು ಐಬ್ರೋ ಪೆನ್ಸಿಲ್ನ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಹಾಕ್ತೀನಿ. ನಾನು ಯಾವಾಗ್ಲೂ ಹಾಕ್ತೀನಿ. ಸಖತ್ತು ಡಾರ್ಕ್ ಇರ್ತವೆ, ಬಟ್ ನಂಗೆ ಅಷ್ಟು ಡಾರ್ಕ್ ಇಲ್ಲ ಅನ್ನೋದಕ್ಕೆ ಒಂದು ಸ್ವಲ್ಪ ಐಬ್ರೋ ಪೆನ್ಸಿಲ್ ಹಾಕ್ತೀನಿ. ಸೊ ಅದಾದಮೇಲೆ ಲಿಪ್ ಲೈನರ್. ಸೊ ಲಿಪ್ಸ್ಟಿಕ್ ಹೊರಗಡೆ ಹೋಗಬಾರ್ದು ಅನ್ನೋದಕ್ಕೋಸ್ಕರ ನೀಟಾಗಿ ಲಿಪ್ ಲೈನರ್ ಹಾಕ್ಕೊಂಡೆ. ನಂಗೆ ಫಸ್ಟ್ ಲಿಪ್ ಲೈನರ್ ಹಾಕ್ಕೊಂಡ್ಬಿಟ್ರೆ ಲಿಪ್ಸ್ಟಿಕ್ ನೀಟಾಗಿ ಹಚ್ಕೋಬೋದು ಅಂಥೇಳಿ. ಸೊ ಅದಾದಮೇಲೆ ಸ್ವಲ್ಪ ಲಿಪ್ ಜೆಲ್ ಲಿಪ್ ಬಾಮ್, ಲಿಪ್ ಬಾಮ್ ಕೂಡ ಇದು ಝುಡಿಯೋದು. ಸೊ ಲಿಪ್ ಬಾಮ್ ನಾನು ಡೈಲಿ ಹಾಕೋದು ಎಷ್ಟು, ಪೆನ್ಸಿಲ್ ಒಂದು, ಈ ಲಿಪ್ ಬಾಮ್ ಒಂದಷ್ಟೇ. ನಾನು ಜಾಸ್ತಿ ಏನು ಲಿಪ್ಸ್ಟಿಕ್ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಇಷ್ಟು ರೆಡಿ ಆಗೋದು. ಸೊ ಈಗ ಕಾಜಲ್, ಇದು LIT ಅವ್ರದ್ದು ಕಾಜಲ್. ನಾನು ಕಾಜಲ್ ಒಂದೇ ಯೂಸ್ ಮಾಡೋದು. ನಂಗೆ ಐಲೈನರು ಕಣ್ಣು ಸಣ್ಣ ಸಣ್ಣ ಇರೋದು ನಾನು ಜಾಸ್ತಿ ಯೂಸ್ ಮಾಡಲ್ಲ. ಸೊ ಜಸ್ಟ್ ಕೆಳಗಡೆ ಅದಷ್ಟು ನಾನು ಯೂಸ್ ಮಾಡೋದು. ಅದಾದಮೇಲೆ ಮಸ್ಕರ. ಸೊ ಅದು ಕಡಿಮೆ ಈಗೀಗ ಯೂಸ್ ಮಾಡ್ತಾಯಿದ್ದೇನೆ ಮಸ್ಕರ, ನಾನು ಜಾಸ್ತಿ ಯೂಸ್ ಮಾಡಲ್ಲ. ಇದು ಕೂಡ ನಾನು ಝುಡಿಯೋದಾಗ ತಗೊಂಡಿದ್ದೆ. ಸೊ ಜಸ್ಟ್ ಲೈಟಾಗಿ ಅಪ್ಲೈ ಮಾಡ್ಕೊತಾನೆ. ನಂಗೆ ಜಾಸ್ತಿ ಕಣ್ಣು ಇಟ್ಟಿಟ್ಟು ಇಟ್ಟಿಟ್ಟು ಇರೋದಕ್ಕೆ ಜಾಸ್ತಿ ಅಪ್ಲೈ ಮಾಡ್ಕೊಳಲ್ಲ ನಾನು. ಸೊ ಆಮೇಲೆ ಮ್ಯಾಟ್ ಲಿಪ್ಸ್ಟಿಕ್. ಸೊ ಆಮೇಲೆ ಲಿಪ್ಸ್ಟಿಕ್ ಜಾಸ್ತಿ ಈಗ ಆಲ್ರೆಡಿ ನಾನು ಲಿಪ್ ಬಾಂಬು ಮತ್ತು ಪೆನ್ಸಿಲ್ ಹಾಕತ್ಲೇನ ಲಿಪ್ಸ್ಟಿಕ್ ನೆಸೆಸಿಟಿನೇ ಇರಲ್ಲ, ಜಾಸ್ತಿ ಅಪ್ಲೈ ಮಾಡಲ್ಲ, ಸ್ವಲ್ಪ. ಸೊ ನೋಡಿ ಲೈಟಾಗಿ ಅಪ್ಲೈ ಮಾಡೀನಿ. ಸೊ ಅದನ್ನು ಇಲ್ಲೊಂದು ಸ್ವಲ್ಪ ಕಣ್ಣಿಗೆ ಹಾಕ್ತೇನೆ ಅಷ್ಟೇ. ಸ್ವಲ್ಪ ತೊಗೊಂಡು ನಾನು ಏನಿದು ಕಣ್ಣಿನ ಮೇಲೆ ಹಚ್ಚವು ಅವೆಲ್ಲ ಏನು ಇಟ್ಕೊಂಡಿಲ್ಲ. ಸೊ ಲೈಟಾಗಿ ಇಷ್ಟ ಸ್ವಲ್ಪ ಲಿಪ್ಸ್ಟಿಕ್ನ ಈ ಥರ ಸ್ಪ್ರೆಡ್ ಮಾಡಿದ ಮೇಲೆ ಅದು ಕೈಯಲ್ಲಿರೋದನ್ನು ತೆಗೆದು ಇಲ್ಲೊಂದು ಸ್ವಲ್ಪ ಮತ್ತು ಇಲ್ಲೊಂದು ಸ್ವಲ್ಪ, ಇಲ್ಲಿ ಬ್ಲಷ್ ಅದು ಇದು ಯೂಸ್ ಮಾಡ್ತಾರಲ್ಲ, ನಾನೇನು ಯೂಸ್ ಮಾಡಲ್ಲ. ಸೊ ಇಷ್ಟು ನೋಡ್ರಿ, ನಾನು ಫೈನಲ್ ಇಷ್ಟು ರೆಡಿ ಆಗೋದು ಅಂತ ಹೇಳಿದ್ರೆ ಡೈಲಿ ಎಲ್ಲರೂ ಹೋಗ್ಬೇಕಂತ ಹೇಳಿದ್ರೆ ನಾ ಇಷ್ಟು ರೆಡಿ ಆಗ್ತೀನಿ. ಒಂದು ಸ್ಟಿಕ್ಕರ್ ಒಂದು ಹಾಕ್ಬಿಟ್ರೆ ಸೊ ಇಷ್ಟು ನನ್ನ ಏನೋ ಎಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಇಷ್ಟ ನಾನು ರೆಡಿ ಆಗೋದು. ಜಾಸ್ತಿ ಏನು ನನ್ನ ಹತ್ರ ಜಾಸ್ತಿ ಐಟಮ್ಗಳು ಇಟ್ಕೊಂಡಿಲ್ಲ ನಾನು. ಈ ಮೇಕ್ ಓವರ್ ಮಾಡ್ಕೊಳಕ್ಕೆಲ್ಲ ಒಂದು ರಾಶಿ ಇಟ್ಕೊಂಡಿರ್ತಾರೆ, ಅಷ್ಟು ಐಟಮ್ಗಳು ನನ್ನ ಹತ್ರ ಯಾವೂ ಇಲ್ಲ. ಸೊ ಇಷ್ಟು ರೆಡಿ ಆಗ್ತೀನಿ. ಇನ್ನು ಎಲ್ಲಾದರೂ ಫಂಕ್ಷನ್ಗೆ ಅದೇ ವೆಕೇಷನಿಗೆ ಹೋಗ್ಬೇಕು ಅಂತ ಹೇಳಿದರೆ ಲಾಸ್ಟ್ ಒಂದು ಫೈನಲ್ ಟಚಪ್ಪಿಂದ ಒಂದು ಸ್ಪ್ರೇ ಮಾಡ್ಕೊತೇನೆ ಅಷ್ಟೇ. ಬಿಟ್ಟರೆ ಮತ್ತೆ ಇನ್ನೇನಿಲ್ಲ, ಜಸ್ಟ್ ಲೈಟಾಗಿ ಸ್ಪ್ರೇ ಮಾಡ್ಕೊಂಡು ತೋರಿಸ್ತೇನೆ ಅಷ್ಟೇ ನಿಮಗೆ ನಾನು. ನಾನೇನು ಎಲ್ಲೂ ಹೋಗಲ್ಲ ಹಾಗಾಗಿ.
ಸೊ ಈ ಥರ ಒಂದು ಸ್ವಲ್ಪ ಲೈಟಾಗಿ ಸ್ಪ್ರೇ ಒಂದು ಹಾಕೊಂಡ್ಬಿಟ್ರೆ ನನ್ನ ಏನು ಇಷ್ಟು ಮೇಕಪ್ ನಂದು. ಸೊ ಈ ಹೇರ್ ಒಂದು ನೋಡ್ರಿ, ನನ್ನ ಹೇರ್ಸ್ ಎಷ್ಟು ಚೆನ್ನಾಗ್ಯಾವ ಈಗ. ಒಂಥರ ಏನು ಇದು ಮಾಡಿಸ್ಕೊಂಡೇನೇನೋ, ಸ್ಟ್ರೇಟ್ ಮಾಡಿಸ್ಕೊಂಡೇನೋ ನನ್ನ ಥರ ಆಗ್ಬಿಡ್ತಾವೆ ಹೇರ್ಸ್. ನಾನು ಆ ಶಾಂಪೂ ಅಪ್ಲೈ ಮಾಡತ್ಲೆ ನಂಗೆ ಆಗ್ಬಿಡ್ತತಿ. ಸೊ ನೋಡ್ರಿ, ಇನ್ನು ಎಷ್ಟು ಉದ್ದ ಕಾಣಿಸ್ತಾ ಇದಾವೆ ಅಂದ್ರೆ ಹಂಗೆ. ನೋಡಿ, ಸಖತ್ ಉದ್ದ ಕಾಣಿಸ್ತಾ ಇದಾವೆ ಹಂಗೆ. ಅದಕ್ಕೆ ಏನು ಮಾಡ್ತೀನಿ, ಒಂದು ಲೈಟಾಗಿ ಜಸ್ಟ್ ಒಂದು ಕ್ಲಿಪ್ ಹಾಕ್ತೀನಿ ಈ ಥರ. So finally I am ready. ಯಾವ್ದಾರ ಒಂದು ಫಂಕ್ಷನಿಗೆ ಹೋಗ್ಬೇಕಂದ್ರೆ. ಸೊ ಇಷ್ಟು ನನ್ನ ಫೈನಲಿ ಹಾಂ ಇಷ್ಟು ರೆಡಿ ಆಗಿದೆ ನೋಡ್ರಿ. ಸೊ ಹೆಂಗೆ ರೆಡಿ ಆಗಿದ್ದೀನಿ ಏನಂತ ಹೇಳಿ ಕಮೆಂಟ್ ಹಾಕಿ. ಸೊ ಸಂಜೆಗೆ ಒಬ್ರು ಅಕ್ಕ ಕುಂಕುಮ ಕೇಳಿದಾರೆ, ಹೋಗಬೇಕು. ಸೊ ನಮ್ಮ ಸಂಕ್ರಾಂತಿ ಹಬ್ಬ ಹೆಂಗಿತ್ತು ಅಂತ ಹೇಳಿ ನೋಡಿದ್ರಲ್ಲ. ಸೊ ನೋಡ್ರಿ, ಈ ಥರ ಜಸ್ಟ್ ಇಷ್ಟೇ ನಾನು ಅಪ್ಲೈ ಮಾಡೋದು, ರೆಡಿ ಆಗೋದು. ಎಲ್ಲರೂ ಹೊಂಟ್ರೆ ಇಷ್ಟು ರೆಡಿ ಆಗೋದು. ಹೆಂಗೆ ಕಾಣಿಸ್ತಿದ್ದೀನಿ ಅಂತೇಳಿ ಕಮೆಂಟ್ ಹಾಕಿ. ಸ್ವಲ್ಪ ಹೊರಗಡೆ ಹೋಗಿ ತೋರಿಸ್ತಿದ್ದಲ್ರಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂಥೇಳಿ. ನನ್ನ ಮೇಕಪ್ ಈ ಥರ ಆಗಿರ್ತೈತಿ. ಸೊ ಈ ಥರ ಇದು ಸಾರಿನೂ ಇದನ್ನೇ ವೇರ್ ಮಾಡಿದ್ದೀನಿ. ಸೊ ಈ ಥರ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಹಾಕಿ. ಸೊ ಈಗ ನೋಡಿ ಫೈನಲಿ ನಂದು ಮೇಕಪ್ ಹೆಂಗೆ ಕಾಣಿಸ್ತಾ ಇದೆ ಅಂಥೇಳಿ. ಸೊ ಇಷ್ಟು. ಸೊ ಇವಾಗ ಅದು ರೆಡಿ ಆಗಬೇಕು ಅಂತ ಹೇಳಿದ್ರೆ ಇಷ್ಟೇ ನಾನು ರೆಡಿ ಆಗೋದು. ಜಾಸ್ತಿ ಯಾವ ಐಟಮ್ಸ್ಗಳು ನನ್ನ ಹತ್ರ ಇಲ್ಲ, ಇಷ್ಟಿರೋವನ್ನೇ ನಾನು ಯೂಸ್ ಮಾಡಿಕೊಂಡು ರೆಡಿ ಆಗೋದು. ಸೊ ಏನಂದರೆ ಮೇನ್ ಮಾಯ್ಶ್ಚರೈಸರ್ ಒಂದು ಚೆನ್ನಾಗಿರ್ಬೇಕು, ಫೌಂಡೇಶನ್ ಒಂದು. ಸೊ ಅದೊಂದು. ಸೊ ಇಷ್ಟು ಬರ್ರಿ, ಮತ್ತು ಮುಂದೆ ಏನಾಕತ್ತೆ ಏನಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಮನೆ ಕುಂಕುಮಕ್ಕೆ ಹೋಗ್ತಾ ಇದ್ದೀನಿ. ಸೊ ಬರ್ರಿ ಈ ಕಡೆ ಅವ್ರದ್ದು ಕೇಳೋಣ ಹೆಂಗೆ ಏನ ಅಂಥೇಳಿ. ಸೊ ಈಗ ಬರ್ರಿ.
ಹೋಗಿ ಮೂರು ಜನನ ಕುಂಕುಮ ತಗೊಂಡು ಬಂದ್ವಿ. ಸೊ ಅವ್ರ ಕಡೆ ಏನೋ ಪದ್ಧತಿ ಐತಿ ಈ ಥರ, ಈ ಸಂಕ್ರಾಂತಿ ದಿನ ಸಂಕ್ರಾಂತಿ ಹಬ್ಬ ಮಾಡಿ ಮುತ್ತೈದೆಯರ್ನ ಕರೆದು ಕುಂಕುಮ ಕೊಡೋದು ಅಂತ ಹೇಳಿ ಮಾಡ್ತಾರೆ. ಸೊ ಹಂಗಾಗಿ ನಾವು ಕೂಡ ಎಲ್ಲರೂ ಸೇರಿಕೊಂಡು ಕುಂಕುಮಕ್ಕೆ ಅಂತ ಹೇಳಿ ಹೋಗಿದ್ವಿ. ಸೊ ಕುಂಕುಮ ತಗೊಂಡು ಬಂದ್ವಿ.
ಅವ್ರು ಯೂಟ್ಯೂಬಲ್ಲಿ ಹಾಕ್ತಾರ ಆಂಟಿ.
ಮಾತಾಡು ಆಂಟಿ ಜೊತೆ ಯೂಟ್ಯೂಬಲ್ಲಿ ಮಾತಾಡ್ತೀಯಲ್ಲ.
ಮಾತಾಡ್ತೀಯಲ್ಲ ಮನೆಗೆ ಹಂಗೆ ಮಾತಾಡು.
ಬಾ ಮಾತಾಡ್ ಬಾ, ನಿಮ್ಮ ಅಕ್ಕನ ಯೂಟ್ಯೂಬಲ್ಲಿ ಮಾತಾಡ್ತೀಯಾ?
ನೀವು ಹೋಗಿ, ನಾವು ಬರಲ್ಲ.
ಹೌದಲ್ಲ?
ಹೋಯ್.
ಟೆನ್ಷನ್ ತೊಗೊಳಕ್ಕಾಗಲ್ಲ ನೋಡಿ ಸನ್ನಿಧಿ.
ಸನ್ನಿಧಿ, ಮಾತಾಡು. ಎಲ್ಲಿಗೆ ಬಂದಿದ್ದೇವೆ ನಾವು?
ಹೇಳು. ಯಾಕೆ ಗೊತ್ತಾ? ಆಂಟಿ ಗೊತ್ತಲ್ಲ, ಇದನ್ನ ಮಾಡ್ತಾರೆ. ಅವಳೇ ಮಾತಾಡ್ತಾಳೆ, ಮಾತಾಡ.
ಮಾತಾಡೆ.
ಸೊ ಅದಾದಮೇಲೆ ನೆಕ್ಸ್ಟ್ ನಮ್ಮ ಲೇಔಟಲ್ಲಿ ಎಲ್ಲರೂ ಸೇರಿಕೊಂಡು ಸಂಕ್ರಾಂತಿ ಮಾಡ್ಬೇಕಂತ ಮಾಡಿದ್ವಲ್ಲ, ಹಾಗಾಗಿ ಎಲ್ಲರಿಗೂ ಒಬ್ಬೊಬ್ರಿಗೆ ಒಂದೊಂದು ಅಡುಗೆ ಹೇಳಿದ್ರು. ಸೊ ಇವರಿಗೆ ಶೇಂಗಾ ಹೋಳ್ಗೆ ಅಂತ ಹೇಳಿದ್ರು. ಹಂಗಾಗಿ ಶೇಂಗಾ ಹೋಳ್ಗೆ ಮಾಡ್ತಾಯಿದ್ಲು ಅಕ್ಕ, ಟೇಸ್ಟ್ ಹೆಂಗಾಗ್ಯಾವ ನೋಡು ಬಾ ಅಂತ ಹೇಳಿ ಕರೆದ್ಲು, ಹೋಗಿದ್ದೆ. ಅದು ಮಾಡೋದನ್ನು ಹೆಂಗೆ ಮಾಡ್ತಾರೆ ನೋಡೋಣ ಅಂತ ಹೇಳಿನೂ ಹೋಗಿದ್ದೆ. ನಮ್ಮ ಕಡೆ ಎಲ್ಲ ಮಾಡಲ್ಲಲ್ಲ ನಾವು, ಹಾಗಾಗಿ ಅಭ್ಯಾಸ ಇಲ್ಲ ನನಗೆ. ಹಿಂಗಾಗಿ ನೋಡೋಣ ಟೇಸ್ಟನ್ನು ಹೆಂಗಾಗ್ಯಾವ, ಹೆಂಗೆ ಮಾಡ್ತಾಳೆ ಅಂತ ಹೇಳಿ ಹೋಗಿ ಸ್ವಲ್ಪ ಹೊತ್ತು ವಿಡಿಯೋ ತೊಗೊಂಡೆ. ಫಸ್ಟ್ ಶೇಂಗಾ ಅದೆಲ್ಲ ಆಲ್ಮೋಸ್ಟಲ್ಲಿ ಎಲ್ಲರಿಗೂ ಗೊತ್ತಿರ್ತೈತಿ. ಇದು ಆ್ಯಕ್ಚುಲಿ ರೆಡಿ ಮಾಡ್ಕೊಂಡಿದ್ಲಕ್ಕಿ ನಾನು ಹೋದಾಗೆಲ್ಲ. ಸೊ ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಜಸ್ಟ್ ಏನು ಕುಂಕುಮಕ್ಕೆ ಬಂದಿದ್ಲಲ್ಲ ಆ ಟೈಮಲ್ಲಿ ಬಾ ಹೆಂಗಾಗ್ಯಾವ ಹಿಂದೆ ಅದೇ ಈಗ ಕೊಟ್ಟಿದ್ಲಲ್ಲ, ಬೆಳಗ್ಗೆ ಕೊಟ್ಟಿದ್ಲಲ್ಲ. ಸೊ ಅದು ಒಂದು ಸ್ವಲ್ಪ ಶೇಂಗಾ ಕಾಳು ಸ್ವಲ್ಪ ಕಡಿಮೆ ಇತ್ತು, ಅರ್ಜೆಂಟಿಗೆ ಮಾಡಿದ್ಲು, ಸಾಯಂಕಾಲ ನೀಟಾಗಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ಇಷ್ಟಕೊಂಡು ಮಾಡಿದ್ಲು ನೋಡಿರಿ. ಸೊ ಇದೆಲ್ಲ ಮುಗಿಸ್ಕೊಂಡು ನಾನು ಕೂಡ ಮನೆಗೆ ಬಂದು ಕುಸ್ರಳ್ಳು ರೆಡಿ ಮಾಡಬೇಕಾಗಿತ್ತು. ನಮ್ಮ ಕಡೆ ಎಳ್ಳು ಬೆಲ್ಲ ಅಂತ ಹೇಳ್ತೇವಲ್ಲ, ಅದನ್ನು ರೆಡಿ ಮಾಡ್ಕೊತಾ ಇದ್ದೆ. ಶೇಂಗಾ ಹುರಿದು ಆಮೇಲೆ ಕೊಬ್ಬರಿ ಕಟ್ ಮಾಡ್ಕೊಂಡು ಎಳ್ಳು ಕುಸುರಳ್ಳು ಅಂತ ಹೇಳ್ತಾರಲ್ಲ, ಅದನ್ನು ರೆಡಿ ಮಾಡ್ಕೊಂಡೆ ನಾನು ಕೂಡ. ಸೊ ನನ್ನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಈ ವ್ಲಾಗ್ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಎಲ್ಲರಿಗೂ ಎಳ್ಳು ಬೆಲ್ಲ ತೊಗೊಂಡು ಒಳ್ಳೊಳ್ಳೆದನ್ನು ಮಾತಾಡೋಣ. ಸೊ ನನ್ನ ಸಂಕ್ರಾಂತಿ ಹಬ್ಬ ಇಷ್ಟ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಲೇಔಟ್ನವ್ರ ಜೊತೆ ಸೇರಿಕೊಂಡು ಮಾಡೋ ಸಂಕ್ರಾಂತಿ ಹಬ್ಬ ಹೆಂಗಿರ್ತೈತಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗ್ನ ಮಿಸ್ ಮಾಡದೆ ನೋಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. Thank you.